Hi, hello friends, good morning, welcome back to my YouTube channel. ಇವತ್ತು ನಮ್ಮ layout ಲ್ಲಿ ಗಣೇಶ ಹಬ್ಬ ನಡೀತಾ ಇದೆ. ತುಂಬ ಲೇಟಾಗಿ 1.5 ತಿಂಗಳಾದಮೇಲೆ. ಇದು ಹಿಂದಿನ ದಿನ ಸಂಜೆನೇ ಹೋಗಿ ಎಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡೋವಂಥ ಟೈಮ್ ಇದು. ಸೊ ಎಲ್ಲರೂ ಸೇರಿದ್ದೀವಿ, layout ಲ್ಲಿ ಇರೋವಂಥ ಲೇಡೀಸು ಜೆಂಟ್ಸು ಎಲ್ಲರೂ ಸೇರಿ ಎಲ್ಲ ಡೆಕೋರೇಷನ್ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲರೂ ಸೇರಿಕೊಂಡು ಮಾಡ್ತಾಯಿದ್ದೀವಿ. ಸೊ ಆಗ ತಮಾಷೆ ಮಾಡಿಕೊಂಡು ಎಲ್ಲರೂ ನಗ್ತಾಯಿದ್ವಿ. ಸೊ ಎಲ್ಲ ಬ್ಯಾನರೆಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ದೇವ್ರ ಹಿಂದೆಗಡೆಗೆ ಆರ್ಚೆಲ್ಲ ರೆಡಿ ಆಗಿದೆ ಆಲ್ರೆಡಿ. ಎಲ್ಲ ನೋಡಿ ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಮತ್ತು ಎಲ್ಲನೂ ರೆಡಿ ಮಾಡ್ಕೊಬೇಕು ಅಂದರೆ ಹೂವಾಗಿರ್ಬೋದು, ಪೂಜೆ ಸಾಮಾನುಗಳು, ಮತ್ತು ಗೆಸ್ಟ್ಗಳಿಗೆ ಫ್ರೂಟ್ಸ್ ಎಲ್ಲ ಪ್ಯಾಕ್ ಮಾಡುವಂಥದ್ದಾಗಿರ್ಬೋದು, ಎಲ್ಲನೂ ರೆಡಿ ಮಾಡ್ತಾಯಿದ್ವಿ. ನೆಕ್ಸ್ಟು ಈ ಕಡೆ ಎಲ್ಲ ಆದಮೇಲೆ ಎಲ್ಲ ನೀಟಾಗಿ ಕಸ ಗುಡಿಸಿ ನೆಲ ಎಲ್ಲ ಒರೆಸಿ ಒನ್ ಬೈ ಒನ್ ಎಲ್ಲ ರೆಡಿ ಮಾಡಿ ನೋಡಿ ಈ ರೀತಿ ಆಗಿದೆ ಲಾಸ್ಟು ಫೈನಲ್ಲಾಗಿ. ಎಲ್ಲ ರೆಡಿಯಾಗಿದೆ ನಾಳೆ ಗಣೇಶ ಕೂರ್ಸೋದಕ್ಕೆ. ಸೊ ಎಲ್ಲ ದೇವರೊಂದು ಕೂರಿಸ್ಬೇಕಷ್ಟೇ, ಇನ್ನೆಲ್ಲ ರೆಡಿ ಮಾಡಿದ್ದಾರೆ. ಸೊ ಹೂವಿನ ಡೆಕೋರೇಷನ್ ಆಗಿರ್ಬೋದು, ತಟ್ಟೆಗಳೆಲ್ಲ ರೆಡಿ ಮಾಡಿ ಪೂಜೆ ಸಾಮಾನು ಕೂಡ ರೆಡಿ ಮಾಡಿ ಎಲ್ಲ ರೆಡಿಯಾಗಿದೆ. ಎಲ್ಲ ನೈಟ್ ಈಗ ಊಟ ಮಾಡ್ತಾಯಿದ್ದೀವಿ. ಎಲ್ಲ ಪ್ರಿಪ್ರೇಷನ್ ಎಲ್ಲ ಆದಮೇಲೆ ಎಲ್ಲರೂ ಬಂದು ಊಟ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲ ಬೇಗ ರೆಡಿಯಾಗಿ 8 o'clockಗೆ ಬರಬೇಕು ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲ ಆಫೀಸ್ ಬಿಲ್ಡಿಂಗ್ ಹತ್ರ ಎಲ್ಲ ರಂಗೋಲಿ ಬಿಡ್ತಾ ಇದ್ದಾರೆ. ಮಕ್ಕಳು ದೊಡ್ಡವರು ಎಲ್ಲ ರೆಡಿಯಾಗಿ ನಮ್ಮ layout ಲ್ಲಿ ಇವತ್ತು ಹಬ್ಬದ ವಾತಾವರಣ ಇದೆ. ಎಲ್ಲರೂ ರೆಡಿಯಾಗಿ ಈಗ ಪೂಜೆಗೆ ರೆಡಿಯಾಗಿ ಬರ್ತಾ ಇದ್ವಿ. ನೋಡಿ ರಂಗೋಲಿನೂ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಂತ. ಸೊ layout ಲ್ಲಿ ಫಂಕ್ಷನ್ ನಡೆಯೋದಕ್ಕೆ ಸ್ಟೇಜು ಎಲ್ಲ ರೆಡಿಯಾಗಿದೆ. ಸೊ ತುಂಬ ಚೆನ್ನಾಗಿ ಎಲ್ಲನೂ ಬಿಲ್ಡಿಂಗಿಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಮೈಕೆಲ್ಲ ಹಾಕಿದ್ದಾರೆ. ಒಂಥರ ಹಬ್ಬದ ವಾತಾವರಣನೇ ಇದೆ ಅಂತ ಹೇಳ್ಬೋದು. ಗಣೇಶ ಹಬ್ಬಕ್ಕೆಲ್ಲ ರಂಗೋಲಿ ಬಿಡ್ತಾ ಇದ್ದೀವಿ. ರಂಗೋಲಿ ಸ್ಪರ್ಧೆ ಇದೆ ಇವತ್ತು ನಮ್ಮ layout ಲ್ಲಿ. ಹಾಗೆ ಮಕ್ಕಳು, ಅಮ್ಮ, ನಾವು ಎಲ್ಲರೂ ರಂಗೋಲಿ ಅಮ್ಮ ಬಿಟ್ಟು ಕಲರೆಲ್ಲ ಹಚ್ತಾ ಇದ್ವಿ.
ನೀವು ಹಾಕಿರೋ ಕಲರ್ಸಲ್ಲೂ ಅಷ್ಟೇ ಡಾರ್ಕ್ನೆಸ್.
ನಮಃ ಶ್ರೀಪತ್ಯೇ ನಮಃ ದಿಕ್ಪತ್ಯೇ ನಮಃ ಶೃಂಗಾರಿಣ್ಯೇ ನಮಃ ಶ್ರಿತವತ್ಸಲಾಯ ನಮಃ ಶಿವಪ್ರಿಯಾಯ ನಮಃ ಶಿವದಾಯ.
ಗಣೇಶ ಪ್ರತಿಷ್ಠಾಪನೆ ಆಗಿ ಪೂಜೆ ಎಲ್ಲ ನಡೀತಾ ಇದೆ. ಈ ಕಡೆ ಸ್ಟೇಜ್ ಎಲ್ಲ ರೆಡಿ ಮಾಡಿದ್ದಾರೆ. ಸಂಜೆ ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇಲ್ಲೇ ನಡೆಯುವಂಥದ್ದು. ಹಾಗಾಗಿ ಸ್ಟೇಜ್ ಎಲ್ಲ ರೆಡಿ ಇದೆ ಆಲ್ರೆಡಿ. ಪೂಜೆ ಎಲ್ಲ ಆಯಿತು, ಪ್ರಸಾದ ಎಲ್ಲ ತಗೊಂಡು ನೆಕ್ಸ್ಟು ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಫೋಟೋ ಶೂಟ್ಸ್ ನಡೀತಾ ಇದೆ. ನಮ್ಮದು ರಂಗೋಲಿ ಎಲ್ಲ ರೆಡಿ ಆಗಿದೆ. ಗಾಡಿಯವ್ರು ಯಾರೋ ಹತ್ತಿಸ್ಕೊಂಡು ಹೋದರು ನಮ್ಮ ರಂಗೋಲಿ ಮೇಲೆ.
ಎಲ್ಲರೂ ಬ್ಲೂ ಸ್ಯಾರಿ ಉಡೋಣ ಅಂತ ಹೇಳಿ ಮಾತಾಡಿಕೊಂಡು ಎಲ್ಲ ಬ್ಲೂ ಸ್ಯಾರಿ ಉಟ್ಕೊಂಡಿದ್ದೀವಿ.
ಪೂಜೆ ಎಲ್ಲ ಮುಗೀತು, ಈಗ ಟಿಫನ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ಗ್ರೂಪ್ ಫೋಟೋಸ್ ಎಲ್ಲ ಆಯಿತು. ಸೊ ಗಣೇಶನ ಪ್ರತಿಷ್ಠಾಪನೆ ಈಗ ಒಂದು ತಿಂಗಳು ಲೇಟಾಗಿ ಮಾಡ್ತಾ ಇರೋದು ನಾವು ಈ ಸಲ ಗಣೇಶ ಹಬ್ಬನ. ಸೊ ತುಂಬ ಚೆನ್ನಾಗಿದೆ, ಎಲ್ಲರೂ ಒಟ್ಟುಗೂಡಿ ಒಂದೇ ಕಡೆ ಮಾಡೋ ಅಂಥದ್ದು layout ಅಸೋಸಿಯೇಷನ್ ಬಿಲ್ಡಿಂಗಲ್ಲಿ. ಸೊ ಬನ್ನಿ ಈಗ ಟಿಫನ್ಗೆ ಹೋಗೋಣ. ಟಿಫನ್ ಏನೇನು ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ, ತಿನ್ಕೊಂಡು ಬರೋಣ.
ಟಿಫನ್ ಇಡ್ಲಿ, ವಡೆ, ಪೊಂಗಲ್, ಕೇಸರಿ ಬಾತ್ ಎಲ್ಲ ರೆಡಿ ಇತ್ತು. ಸೊ ನಾವು ಎಲ್ಲ ಟಿಫನ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಪ್ರೋಗ್ರಾಮ್ ಏನೇನು ನಡೀತಿದೆ ಅಂತ ನೋಡೋಣ ಅಂತ ಬಂದ್ವಿ. ನೆಕ್ಸ್ಟು ಸ್ಟೇಜ್ ಮುಂದೆನೇ ದೊಡ್ಡದು ರಂಗೋಲಿ ಬಿಡಿಸ್ತಾ ಇದ್ರು, ತುಂಬ ಚೆನ್ನಾಗಿದೆ. ಇದೇನು ಚುಕ್ಕಿ ರಂಗೋಲಿ ಎಲ್ಲ, ಎಳೆ ರಂಗೋಲೆ. ಸೊ ಎಷ್ಟು ದೊಡ್ಡ ಬೇಕಾದರೂ ಮಾಡ್ಕೊಂಡು ಹೋಗ್ಬೋದು. ಸೊ ತುಂಬ ಚೆನ್ನಾಗಿ ಬಿಟ್ಟು ಕಲರೆಲ್ಲ ತುಂಬ ಚೆನ್ನಾಗಿ ತುಂಬಿಸ್ತಾ ಇದ್ದಾರೆ. ಎಲ್ಲರೂ ಅದೇ ಹೇಳ್ತಾ ಇದ್ರು, ಇದಕ್ಕೆ ಫಸ್ಟ್ ಪ್ರೈಸ್ ಬರುವಂಥದ್ದು ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ಪಿಕಾಕ್ ಬಂದೈತೆ. ಪಿಕಾಕ್ ಇವ್ರಿಗೆ ಫಸ್ಟ್ ಪ್ರೈಸ್ ಬಂದಿದೆ. ಇಲ್ಲೊಂದು ರಂಗೋಲೆ ಕಾಂಪಿಟೇಷನ್ ಇದೆ ನಮ್ಮ layout ಲ್ಲಿ. ಹಾಗಾಗಿ ಎಲ್ಲರೂ ಮನೆ ಮುಂದೆ ರಂಗೋಲಿ ಬಿಡ್ತಾ ಇದ್ದೀವಿ.
ಈಗ ಮಕ್ಕಳದೆಲ್ಲ ಪ್ರೋಗ್ರಾಮ್ಸ್ ನಡೀತಾ ಇದೆ, ನೋಡ್ತಾ ಇದ್ದೀವಿ ಕೂತ್ಕೊಂಡು.
ಭ್ರಮಮುಖಟೇ ಪರ ಭ್ರಮಮುಖ ಆಗ್ಯಾವ ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿದಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ ಹರ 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 ಹರನೇ ಶಿವ ಶಿವ ಶಿವ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಚಿಕ್ಕ ಚಿಕ್ಕ ಮಕ್ಕಳು ಸ್ಟೇಜ್ ಮೇಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ್ಯಾವ ಸಾಂಗ್ ಬೇಕೋ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಕಡೆ ರಂಗೋಲಿನೂ ಬಿಡ್ತಾ ಇದ್ದಾರೆ. ಮುಂದೆ ನಾವೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದೀವಿ.
ಬೆಳಕಾಗಿಸು ಹೇ ಶಾರದೆ.
ನಮ್ಮ layout ಪುಟಾಣಿಗಳಿಂದನೇ ಈ ಬೆಳಗ್ಗೆ ಪ್ರೋಗ್ರಾಮ್ ಇದ್ದಿದ್ದಂಥದ್ದು. ನೆಕ್ಸ್ಟು ಈ ಕಡೆ ಜಡ್ಜಸ್ ಬಂದಾದಮೇಲೆ ಎಲ್ಲರ ಮನೆ ಹತ್ರನೂ ಹೋಗಿ ರಂಗೋಲಿ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ. ಯಾರು ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವುದಕ್ಕೆ ಫಸ್ಟ್ ಪ್ರೈಸು, ಯಾವುದಕ್ಕೆ ಸೆಕೆಂಡ್ ಪ್ರೈಸು ಅಂತ ಎಲ್ಲ ಹೇಳಿಬಿಟ್ಟು.
ತೋರೆ ಚೆನ್ನಾಯ್ತು.
ಗಣೇಶ ಬರ್ತಾನೆ ಬೆಳಕು ಬರ್ಲಿ ಅಂತ ದೀಪ ಬಿಟ್ಟಿದ್ದೀವಿ.
ಕಲರ್ ಇದ್ವಲ್ಲ, ಅದೇ ಇದನ್ನೇ ಕಲರ್ ಹಾಕಿರೋದು ನೋಡಿ.
ಇದು ಚೆನ್ನ.
ಹಾಂ, ಓಕೆ ಮೇಡಮ್. ಪಾಪ ಅವ್ರು ಕೇಳ್ಬಿಟ್ರು ಪಾಪ ಅವ್ರನ್ನ. ಹಾಂ, ಈಗ ಅವ್ರು ಹೇಳಿ, ನೀವು ಹೆಸರು ನೀವು ಹೇಳ್ಬೇಕು.
ಇದು ಅದು ಎರಡು ಮೂರು ಚೆನ್ನಾಗಿ ಕಲರ್.
ಎರಡು ಹಾಕಿದ್ದಾರೆ ಮೇಡಮ್.
ಓಂ ಮಹಾಗಣಾಧಿಪತಯೇ ನಮಃ. ಧೂರ್ವಾಯಜ್ಞ ಪೂಜಾಂ ಸಮರ್ಪಯಾಮಿ. ಓಂ ಗಣಾಧಿಪಾಯ ನಮಃ. ಧೂರ್ವಾಯಜ್ಞಂ ಪೂಜಯಾಮಿ. ಓಂ ಉಮಾಪುತ್ರಾಯ ನಮಃ. ಧೂರ್ವಾಯಜ್ಞಂ ಪೂಜಯಾಮಿ. ಓಂ
ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, ಈಗೆಲ್ಲ ಹೋಗ್ತಾ ಇದೀವಿ. ಆಲ್ರೆಡಿ 4:35 ಸ್ಟೇಜೇ ದಡ ದಡ ಅಂತ ಅಲ್ಲಾಡ್ತಾ ಇದ್ದಂಗೆ. ಸಂಜೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, 4 ಓ ಕ್ಲಾಕಿಂದನೇ ಸ್ಟಾರ್ಟ್ ಆಯಿತು. ಸೊ ನೋಡಿ, ಮಕ್ಕಳೆಲ್ಲ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಲಾಸ್ಟ್ ಟೈಮು ಈ ಗ್ರೂಪ್ ಅವ್ರು, ಡ್ಯಾನ್ಸ್ ಗ್ರೂಪ್ ಅವ್ರನ್ನೇ ಕರೆಸಿದ್ವಿ, ಈ ಟೈಮು ಇವ್ರನ್ನೇ ಕರೆಸಿರೋ ಅಂಥದ್ದು.
ಅನಲೊಲ್ಲ ಭಾಸಿಗ ನಿವನ್ಯಾರಮ್ಮ ಲೇಸಾಗಿ ಜನರ ಸಲಹುವ ಕಾಗಿ ನೆಲೆಯಾದಿ ಕೇಶವದಾಸ ಕಣೆ.
ಇದು ಗೆಜ್ಜೆನಾದ ನೃತ್ಯ ಮಂದಿರ ಅದವ್ರದ್ದು ಪ್ರೋಗ್ರಾಮ್ ಕೊಡ್ತಾ ಇರೋವಂಥದ್ದು. ಸೊ ತುಂಬ ಚೆನ್ನಾಗೇ ಹಾಡಿದ್ರು ಮಕ್ಕಳು. ನೋಡಿ, ಪುಟಾಣಿ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಒಂದು ಭರತನಾಟ್ಯ ಮತ್ತು ಒಂದು ವೆಸ್ಟರ್ನ್ ಡ್ಯಾನ್ಸ್ಗೆ ಮತ್ತು ನಮ್ಮ layout ಮಕ್ಕಳು ಒಬ್ಬೊಬ್ಬರು ಮಧ್ಯ ಮಧ್ಯೆ ಆಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಸೊ ಪುಟಾಣಿ ಮಕ್ಕಳು ಎಷ್ಟು ಚೆನ್ನಾಗಿ ಬಂದು ಪ್ರಾಕ್ಟೀಸ್ ಮಾಡಿ ಆಡ್ತಾರಲ್ವ. ಸೊ ನೋಡಿ, ಇದೊಂದು ಟೀಮು, ಇವರು ಭರತನಾಟ್ಯ ಟೀಮು. ಇದು ಅಷ್ಟೇ, ಸಾಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಮಕ್ಕಳಷ್ಟೇ ಡ್ರೆಸ್ ನೋಡಿ ಎಲ್ಲ ಒಂದೇ ರೀತಿ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಹೇಳಿ. ಭರತನಾಟ್ಯನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ನೋಡೋದಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿ ರೆಡಿಯಾಗಿರ್ತಾರೆ. ಡ್ಯಾನ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಹಾಡು ಅಷ್ಟೇ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಒನ್ ಬೈ ಒನ್ ನಡೀತಾ ಇದೆ. ಸೊ ಯಾಕಂದರೆ ಮಳೆ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಬೇಗ ಸ್ಟಾರ್ಟ್ ಮಾಡಿದ್ವಿ. ಮಕ್ಕಳಿಗೆಲ್ಲರಿಗೂ ಮೊಮೆಂಟೋ ಮತ್ತು ಸರ್ಟಿಫಿಕೇಟ್ ಎಲ್ಲ ತೊಗೊಂಡು ಬಂದಿದ್ವಿ, ಎಲ್ಲ ಕೊಟ್ಟು ಆಮೇಲೆ ಊಟಕ್ಕೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದರು ಮಕ್ಕಳಿಗೆ, ದೊಡ್ಡವ್ರಿಗೆ, ಅವ್ರ ಪೇರೆಂಟ್ಸ್ ಎಲ್ಲ ಬಂದಿದ್ರಲ್ವ, ಅವ್ರಿಗೂ ಎಲ್ಲರಿಗೂ ಊಟದ ಅರೇಂಜ್ಮೆಂಟ್ಸ್ ಮಾಡಿ. ಸೊ ನೆಕ್ಸ್ಟು ನಾವು ಲಾಸ್ಟಲ್ಲಿ ಗಣೇಶ ವಿಸರ್ಜನೆ ಸಮಯ, ದೇವ್ರನ್ನ ಪೂಜೆ ಎಲ್ಲ ಮಾಡಿ ಮತ್ತು ಪ್ರಸಾದ ಮಾಡಿ ಆಮೇಲೆ ಗಣೇಶ ವಿಸರ್ಜನೆ ಮಾಡುವಂಥದ್ದು. ತುಂಬ ಜನ ಸೇರಿದರು ಇಲ್ಲಂತೂ. ಸೊ ಲಾಸ್ಟ್ ಟೈಮ್ ಮಾಡಿದ ಹತ್ರ ಸ್ವಲ್ಪ ಸ್ಟೇಜಸ್ ಚಿಕ್ಕದಾಗಿತ್ತು, ಬಟ್ ಈ ಸತಿ ರೋಡಲ್ಲಿ ಸ್ಟೇಜ್ ಹಾಕಿ ಮಾಡಿದ್ರಿಂದ ಫುಲ್ಲು ಎಷ್ಟು ಜನ ಇದ್ದರು ಅಂದರೆ ಚೇರ್ಸ್ಗಳೇ ಸಾಲ್ತಿರಲಿಲ್ಲ, ಅಷ್ಟು ಜನ ಇದ್ದರು ನೋಡೋದಕ್ಕೆ. ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ದಾರೆ ಅಂತ.
ತರ್ತಾ ಇದೀವಿ. ತುಂಬಾ ಸ್ಪೆಷಲ್ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ
ಈಗ ಸಂಜೆ ಆಗಿದೆ ಆಲ್ರೆಡಿ, ಕತ್ಲೆನೂ ಆಗಿದೆ. ಈಗ ಗಣೇಶ ವಿಸರ್ಜನೆಯ ಸಮಯ. ಗೌರಿ ಗಣೇಶ ಎರಡೂ ತೊಗೊಂಡು ಬಂದಿದ್ದೀವಿ ಕೆಳಗಡೆ. layout ಫುಲ್ಲು ಒಂದು ರೌಂಡ್ ಮೆರವಣಿಗೆ ಬರುವಂಥದ್ದು. ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳುಗಳೆಲ್ಲ ಗಣೇಶನ ಕೂರಿಸಿರುವಂತಹ ಗಾಡಿ ಒಳಗಡೆನೆ ಕೂತ್ಕೊಂಡು ಬರ್ತೀವಿ ಅಂತ ಹೇಳಿ ಎಲ್ಲರೂ ಈಗ ಹತ್ತಿದ್ದಾರೆ ಒನ್ ಬೈ ಒನ್ ಫ್ರೆಂಡ್ಸ್ ಎಲ್ಲರೂ. ದೇವರು ಮೆರವಣಿಗೆ ಬರ್ತಾ ಇದೆ ಈಗ layout ತುಂಬ. ಮುಂದೆ ಎಲ್ಲ ಪಟಾಕಿ ಹೊಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಮಕ್ಕಳು ದೊಡ್ಡವರು ಎಲ್ಲರೂ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಯಾಕಂದರೆ ನಮ್ಮ ಮನೆಗಳಲ್ಲಿ ಗಣೇಶ ನಾವು ಕೂರಿಸೋದಿಲ್ಲ, ಹಾಗಾಗಿ ನಮ್ಮ layoutನಲ್ಲಿ ಗಣೇಶ ಹಬ್ಬ ನಮಗೆ ತುಂಬ ಸ್ಪೆಷಲ್ಲು. ಸೊ ಹಾಗಾಗಿ ನೋಡಿ ಎಲ್ಲ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈಗ ತುಂಬ ಚೆನ್ನಾಗಿ ನಡೀತು ಪ್ರೋಗ್ರಾಮ್ ಅಂತೂ, ಮಳೆ ಬರಲಿಲ್ಲ, ಸೊ ತುಂಬ ಚೆನ್ನಾಗಿತ್ತು.
ಅಲ್ಲಿ ಕಿಡಿ ಬೀಳ್ತೈತೆ. ಅಲ್ಲಿ ಮೇಲೋಗು, ಆ ಕಡೆ ಸೈಡ್ ಹೋಗು.
ನಮ್ಮನೆ ಹತ್ರ ಬರೋಷ್ಟರಲ್ಲಿ ಆಲ್ರೆಡಿ ಮಳೆ ಸಣ್ಣದಾಗಿ ಸ್ಟಾರ್ಟ್ ಆಗಿದೆ. ಈಗೆಲ್ಲ ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ. ಸೊ ಮನೆ ಮುಂದೆ ಎಲ್ಲರೂ ಈಡ್ಗಾಯಿ ಹೊಡೆದು ಪೂಜೆ ಮಾಡಿಸಿಲ್ಲ ಅಂದವ್ರು ಪೂಜೆ ಎಲ್ಲ ಮಾಡಿಸಿ ನೋಡಿ ಪಟಾಕಿ ಎಲ್ಲ ಹೊಡಿತಿದ್ದಾರೆ. ಮಳೆನೂ ಹಾಗೆ ಸಣ್ಣದಾಗಿ ಸ್ಟಾರ್ಟ್ ಆಗ್ತಾ ಇದೆ. ಮಳೆಯಲ್ಲೇ ಮಕ್ಕಳು ದೊಡ್ಡವರು ನಾವು ಎಲ್ಲನೂ ಡ್ಯಾನ್ಸ್ ಆಡಿಕೊಂಡು ಮೆರವಣಿಗೆ ಬರ್ತಾಯಿತ್ತು layout ತುಂಬ ಗಣೇಶ. ಸೊ ದೇವರು ಮುಳುಗಿಸ್ಬೇಕು ಅಷ್ಟರಲ್ಲಿ ತುಂಬ ಜೋರಾಗ್ಬಿಡ್ತು. ಸೊ ಸ್ವಲ್ಪ ನಿಧಾನನೇ ಮಾಡ್ತು ನಮ್ಮನೆ ಹತ್ರದಿಂದನೂ ಬರೋವರೆಗೂ. ಸೊ ದೇವ್ರನ್ನೆಲ್ಲ ನೀರಲ್ಲಿ ಮುಳುಗಿಸಿ ಆಮೇಲೆ ನಾವು ಊಟ ಎಲ್ಲ ಮುಗಿಸಿ ಬಂದಿದ್ದಂಥದ್ದು. ತುಂಬ ಚೆನ್ನಾಗಿತ್ತು ನಮ್ಮ layoutಲ್ಲಿ ಈ ವರ್ಷದ ಗಣೇಶ ಹಬ್ಬ. ತುಂಬ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ಸೇರಿ ಈ ರೀತಿ celebration ಮಾಡೋದ್ರಿಂದ ಒನ್ ಡೇ ಫುಲ್ಲು ಎಲ್ಲರೂ ಜೊತೆಲೇ ಇರ್ತೀವಿ, ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಈ ಥರದ್ದು ನೋಡೋವಂಥದ್ದು ಅಪರೂಪ. ಸೊ ಎಲ್ಲರೂ ಒಟ್ಟಿಗೆ ಕೂಡಿದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ರೀತಿ. ಸೊ ತುಂಬ ಚೆನ್ನಾಗಿರುತ್ತೆ. ನಮಗೂ ಡ್ಯಾನ್ಸ್ ಏನು ಬರಲ್ಲ, ನಾವು ಎಲ್ಲರೂ ಸೇರಿ ನೋಡಿ ಆಂಟಿನೆಲ್ಲ ಮಧ್ಯೆ ನಿಲ್ಲಿಸ್ಕೊಂಡು ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಈ ಡೇ ಒನ್ ಡೇ ಎಲ್ಲರ ಜೊತೆ ಕೂಡಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮ್ಮ layoutಲ್ಲಿ ಈ ರೀತಿ ಇತ್ತು ಈ ವರ್ಷದ ಗಣೇಶ ಹಬ್ಬ.
ನನ್ನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ. ನೀವು ಎಲ್ಲರೂ ಯಾವ್ಯಾವ ರೀತಿ ಗಣೇಶ ಹಬ್ಬ celebration ಮಾಡಿದ್ರಿ, ಎಲ್ಲರೂ ಈ ರೀತಿ ಒಟ್ಟಾಗಿ ಕೂಡಿ ಮಾಡಿದ್ರಾ, ಹೇಗೆ ಏನು ಅಂತ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ರೀತಿ ಗ್ರೂಪಲ್ಲಿ ಸೆಲೆಬ್ರೇಟ್ ಮಾಡುವಂಥದ್ದು ತುಂಬ ಇಷ್ಟ ಆಗುತ್ತೆ, ಸೊ ಅವ್ರಿಗೂ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much. Have a nice day. Bye bye.